Bigg Boss Kannada reality show ಐವತ್ತೆಂಟನೇ ದಿನಕ್ಕೆ ಕಾಲಿಟ್ಟಿದ್ದು, ಇಲ್ಲೀಗ ಪಾರ್ಟಿ ನಡೆಯಲಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳಾಗಿದ್ದ ಉಗ್ರಂ ಮಂಜು, ಮೋಕ್ಷಿತಾ ಪೈ, ರಜತ್, ಚೈತ್ರ ಮತ್ತು ತ್ರಿವಿಕ್ರಮ್ ಇಲ್ಲಿ ಅತಿಥಿಗಳಾಗಿ ಬಂದಿದ್ದಾರೆ. ಬಿಗ್ ಬಾಸ್ ಅರಮನೆಗೆ ಬಂದಿರುವ ಮಾಜಿ ಸ್ಪರ್ಧಿಗಳನ್ನು ಸ್ವಾಗತಿಸಲು ಸ್ಪರ್ಧಿಗಳು ರೆಡಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಿರುವ ರಜತ್ ಗಿಲ್ಲಿ ನಟನ ಮುಂದೆಯೇ ಕಾವ್ಯಾಳನ್ನು ಕಾವು ಎಂದು ಕರೆದಿದ್ದಾರೆ. ಆ ಕೂಡಲೇ ಗಿಲ್ಲಿ ಕಾವು ಅಂತ ಅಂದ್ರೆ ನನಗೆ ತುಂಬಾ ನೋವಾಗುತ್ತೆ ಎಂದಿದ್ದಾರೆ. ನೋವಾಗಲಿ, ಅದಕ್ಕೆ ತಾನೇ ನಾವು ಬಂದಿದ್ದು ಅಂತ ರಜತ್ ಮತ್ತು ತ್ರಿವಿಕ್ರಮ್ ಗಿಲ್ಲಿ ಕಾಲೆಳೆದಿದ್ದಾರೆ. ಮಾಜಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಆತಿಥ್ಯ ಸಿಕ್ಕಿದೆ, ಅಲ್ಲಿನ ತರ್ಲೆ, ತಮಾಷೆ, ಗೌಜಿ, ಗಮ್ಮತ್ತು ಏನು ಎಂಬುದು ಇಂದಿನ ಸಂಚಿಕೆಯಲ್ಲಿ ತಿಳಿಯಲಿದೆ.
ಬಿಗ್ ಬಾಸ್ ಪ್ಯಾಲೇಸಾ?
ಹೌದು, ಬಿಗ್ ಬಾಸ್ ಪ್ಯಾಲೇಸ್. ಹೇಳಿ.
ರೂಮ್ಸ್ ಬುಕ್ ಮಾಡಿದ್ವಲ್ಲ, ಆನ್ the way ಬರ್ತಾ ಇದ್ವಿ. ದೊಡ್ಡ ಪಾರ್ಟಿ ನಡೆಯುತ್ತೆ.
ಬಿಗ್ ಬಾಸ್ ಅರಮನೆಯಲ್ಲಿ ಸ್ಪೆಷಲ್ ಗೆಸ್ಟ್ ಗಳ ದರ್ಬಾರ್.
ಕಾವು
ಕಾವು ಅಂದ್ರೆ ನಂಗೆ ತುಂಬಾ ನೋವಾಗುತ್ತೆ ಸರ್.
ಅಲ್ಲೂ ನೋವಾಗ್ಲಿ.
ಕರ್ನಾಟಕ ಎಂಬುದು ಬರೀ ಹೆಸರು. ಸ್ವಲ್ಪ ಜೋರಾಗಿ, ಯಾಕೆ ನನ್ನ ವಾಯ್ಸ್ ಕೇಳಿಸಲ್ವಾ?
ನೀನ್ ರೋದ್ನೆ ಆದ್ರೆ ನಾವೆಲ್ಲ ಎಕ್ಸ್ ರೋದ್ನೆ.